Hi hello friends, welcome to Deepa kitchen. ಇವತ್ತಿನ ವಿಡಿಯೋದಾಗ್ರಿ ಪ್ಲೇನ್ ವೆಜಿಟೇಬಲ್ ಬಿರಿಯಾನಿ ಹೆಂಗೆ ಮಾಡೋದು, ಸಿಂಪಲ್ ಆಗಿ ಟೇಸ್ಟಿಯಾಗಿ ಹೋಟೆಲ್ ರೀತಿ ಒಳಗೆ ಹೆಂಗೆ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಈ ವೆಜಿಟೇಬಲ್ ಬಿರಿಯಾನಿ ಟೇಸ್ಟ್ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಟೆಕ್ಸ್ಚರ್ ಕೂಡ ಇಂಪಾರ್ಟೆಂಟ್ ನೋಡ್ರಿ. ಈ ರೈಸ್ ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ಬಂದ್ರೆ ಮಾತ್ರ ಈ ರೈಸ್ ಸೂಪರ್ ಆಗಿ ಬರ್ತೈತಿ ನೋಡ್ರಿ. ಬ್ಯಾಚುಲರ್ಗಂತೂ ಹೇಳಿ ಮಾಡಿಸ್ದಂಗ ಐತಿ ನೋಡ್ರಿ. ಒಂದ್ ಸರ್ತಿ ನೋಡಿದ್ರ ಸಾಕ್ರಿ, ಈಸಿಯಾಗಿ ಯಾರು ಬೇಕಾದವ್ರು ಮಾಡ್ಬೋದು ನೋಡ್ರಿ. ಬರ್ರಿ ಹೆಂಗ್ ಮಾಡೋದಂತ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಕುಕ್ಕರ್ಗೆ ಒಂದ್ ಎರಡು ಸ್ಪೂನ್ ಆಗೋಷ್ಟು ನಾನು ಎಣ್ಣೆ ಹಾಕೊಂಡಿನ್ರಿ. ಅದ್ರ ಜೊತೆಗೆ ಒಂದ್ ಸ್ಪೂನ್ ಆಗೋಷ್ಟು ತುಪ್ಪ ಕೂಡ ಹಾಕೊಂಡಿನ್ರಿ. ಆಮೇಲೆ ಇಲ್ಲಿ ಬಿರಿಯಾನಿ ಎಲೆ, ಚಕ್ಕೆ, ಲವಂಗ, ಶಾಜೀರ್ಗೆ ಹಾಕೊಂಡಿನ್ರಿ. ಇದನ್ನ ಒಂದ್ ಎರಡ್ ನಿಮಿಷ ಎಣ್ಣೆ ಒಳಗ ಫ್ರೈ ಮಾಡ್ಕೊಳ್ಳೋಮಂತ್ರ. ಅಂದ್ರ ಮಸಾಲೆ ಘಮ ಬರ್ಬೇಕಲ್ರಿ, ಅಷ್ಟು ತನ ಫ್ರೈ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಒಂದ್ ಎರಡು ಈರುಳ್ಳಿ ಸಣ್ಣದಾಗೆ ಕಟ್ ಮಾಡಿ ಹಾಕೊಂಡಿನಿ ನೋಡ್ರಿ. ಇದನ್ನ ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೊಳ್ಳೋಮಂತ್ರಿ ಎಣ್ಣೆ ಒಳಗ. ಸಿಂಪಲ್ ಐತ್ರಿ, ಟೇಸ್ಟ್ ಅಂತೂ ಸೂಪರ್ ಐತ್ರಿ. ನೋಡಿದ ತಕ್ಷಣ ಮಾಡುವಂತ ರೆಸಿಪಿ ಐತಿ ನೋಡ್ರಿ ಇದು. ನೆಕ್ಸ್ಟ್ ಒಂದ್ ನಾಲ್ಕು ಹಸಿ ಮೆಣಸಿನ್ಕಾಯಿ, ನಾಲ್ಕಂದ್ರ ಒಂದ್ ಐದರಿಂದ ಆರು ಹಸಿ ಮೆಣಸಿನ್ಕಾಯಿ, ಒಂದ್ ನಾಲ್ಕೈದು ಕರಿಬೇವಿನ ಎಲೆ ಹಾಕೊಂಡ್ ಕೂಡ ಇದು ಕೂಡ ಅಷ್ಟೇ ರೀ, ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೊಂಬ್ರಿ. ನೆಕ್ಸ್ಟ್ ಮೀಡಿಯಂ ಸೈಜಿನ ಕ್ಯಾರೆಟ್ ಕೂಡ ಹಾಕೊಂಡಿನಿ ನೋಡ್ರಿ. ಅದ್ರ ಜೊತೆಗೆ ಒಂದ್ ದಪ್ಪಂದು ದಪ್ಪ ಮೆಣಸಿನ್ಕಾಯಿ ಕೂಡ ಹಾಕೊಂಡೇನ್ರಿ, ಸಣ್ಣದಾಗೆ ಕಟ್ ಮಾಡಿ. ಸಣ್ಣ ಇತ್ತು ಅಂದ್ರೆ ಎರಡ್ ಹಾಕೋರಿ, ದಪ್ಪಂದಿತ್ತಂದ್ರ ಒಂದ್ ಹಾಕೋರಿ. ಅದೇ ರೀತಿ ಮೀಡಿಯಂ ಸೈಜಿನ ಆಲೂಗಡ್ಡೆ ಕೂಡ ಹಾಕೊಳತ್ತೀನಿ ನೋಡ್ರಿ. ನಾವು ಇದಕ್ಕ ಬಟಾಟಿ ಅಂತೇವ್ರಿ. ನೆಕ್ಸ್ಟ್ ಇದನ್ನ ಒಂದ್ ಎರಡ್ ನಿಮಿಷ ಫ್ರೈ ಮಾಡ್ಕೊಳಮಂತ್ರಿ ಎಣ್ಣೆ ಒಳಗೆ. ಸೇಮ್ ನೀವು ಇದೇ ರೀತಿ ಒಳಗ್ ಮಾಡಿದ್ರಂದ್ರ ಹೋಟೆಲ್ದಾಗ ಮಾಡ್ತಾರಲ್ರಿ ವೆಜಿಟೇಬಲ್ ಪ್ಲೇನ್ ಬಿರಿಯಾನಿ, ಅದೇ ತರ ಟೇಸ್ಟ್ ಬರ್ತೈತಿ ನೋಡ್ರಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಒಂದ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡೇನ್ರಿ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸಿ ವಾಸನೆ ಹೋಗುತ್ತನ ಫ್ರೈ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಇಲ್ಲಿ ಬ ಹಸಿ ಬಟಾಣಿ ಕೂಡ ಹಾಕೊಂಡೇನಿ ನೋಡ್ರಿ. ನೀವು ಬೇಕಂದ್ರ ಬೀನ್ಸ್ ಕೂಡ ಹಾಕೋಬಹುದ್ರಿ. ನಮ್ ಕಡೆ ಯಾವ ವೆಜಿಟೇಬಲ್ ಅವೈಲೇಬಲ್ ಇರ್ತಾವಲ್ರಿ ಅವು ಹಾಕೊಂಡು ಈ ಪ್ಲೇನ್ ವೆಜಿಟೇಬಲ್ ಬಿರಿಯಾನಿ ಮಾಡ್ಬೋದು ನೋಡ್ರಿ. ನೆಕ್ಸ್ಟ್ ನಾ ಇಲ್ಲಿ ಅಕ್ಕಿ ತೊಳೆದು ಇಟ್ಕೊಂಡೇನ್ರಿ, ಅದು ಕೂಡ ಹಾಕೊಳತ್ತೀನಿ ನೋಡ್ರಿ. ಒಂದೆರಡು ಸರ್ತಿ ಅಕ್ಕಿ ತೊಳೆದು ಇಟ್ಟಿದ್ದೇನ್ರಿ ಇಟ್ಟಿದ್ದೆ ರೀ, ಅವು ಕೂಡ ಹಾಕೊಂಡು ಒಂದೆರಡು ನಿಮಿಷ ಇದನ್ನ ಮಿಕ್ಸ್ ಮಾಡ್ಕೊಳಮಂತ್ರಿ. ಎಣ್ಣೆ ಒಳಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಂದ್ರ ಅನ್ನ ಬಿಡಿ ಬಿಡಿಯಾಗಿ ಬರ್ತೈತಿ ನೋಡ್ರಿ ಸೂಪರ್ ಆಗಿ. ಈಗ ನೋಡ್ರಿ ಇದು ಮಿಕ್ಸ್ ಆಗೈತ್ರಿ. ನೆಕ್ಸ್ಟ್ ನಾವು ನೀರ್ ಹಾಕೊಳಮಂತ್ರಿ. ಇಲ್ಲಿ ನೋಡ್ರಿ, ಒಂದ್ ಗ್ಲಾಸಿಗೆ ನಾನು ಒಂದ್ ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರ್ ಅಂತ ಹೇಳಿ ಹಾಕೊಂಡೀನ್ರಿ. ಅದ್ರಂತೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿರುವಂತ ಕೊತ್ತಂಬರಿ ಕೂಡ ಹಾಕೊಳತ್ತೀನಿ ನೋಡ್ರಿ. ಇವಾಗ ಏನ್ ಮಾಡೋಮ್ರಿ, ಇದನ್ನ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ಮೂರ್ ವಿಸಲ್ ಹಾಕಿಸ್ಬೇಕಾಗತ್ ನೋಡ್ರಿ.
ಇವಾಗ ನೋಡ್ರಿ ಮೂರು ವಿಸಲ್ ಕೂಡ ಆಗೈತ್ರಿ. ನಾನು ನಿಮ್ಗೆ ತೆಗೆದು ತೋರ್ಸಾತೀನಿ ನೋಡ್ರಿ, ಎಷ್ಟ್ ಮಸ್ತಾಗಿ ಬಿಡಿ ಬಿಡಿಯಾಗಿ ಬಂದೈತಲ್ರಿ ರೈಸ್ ನೋಡ್ರಿ. ಸೂಪರ್ ಆಗಿ ಸಿಂಪಲ್ ಆಗಿ ಈಸಿಯಾಗಿ ಮಸಾಲ ಯಾವುದೇ ತರ ಮಸಾಲ ಹಾಕ್ಲಾರ್ದೆ ಟೇಸ್ಟಿಯಾಗಿ ಮಾಡೇವ್ ನೋಡ್ರಿ. ನೀವು ಮಧ್ಯಾಹ್ನ ಡಿನ್ನರ್ಗೂ ಮಾಡ್ಬೋದ್ರಿ, ಇಲ್ಲ ಮಕ್ಕಳು ಟಿಫಿನ್ಗೂ ಈ ತರ ರೈಸ್ ಮಾಡ್ಕೊಡ್ಬೋದು ನೋಡ್ರಿ. ಹೆಲ್ದಿ ರೆಸಿಪಿ ಅಂತಾನೆ ಹೇಳ್ಬೋದು ನೋಡ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ಚಾನಲ್ಗೆ